ನಟ್ಟು ಕೊಡದು ಸುಸ್ತಾಗಿದೆ. ಪಾರ್ವತಿ, ಕುಡಿಲಿಕ್ಕೆ ಒಂದು ತಂಬಿಗೆ ನೀರಾದರೂ ತೆಗೆದುಕೊಂಡು ಬಾ.
ಸ್ವಾಮಿ, ಎಲ್ಲಿ ಹೋದ್ರಿ? ನೀರು ತೆಗೆದುಕೊಂಡೇನು ಬರ್ರಿ. ರೀ, ಹೊಲದಲ್ಲಿ ಕೆಲಸ ಮಾಡಿ ಬಿಸಿಲಿನಿಂದ ಬಂದಿದ್ದೀರಾ, ಈ ನೀರು ಕುಡಿದು ನಿಮ್ಮ ದಾಹವನ್ನು ತೀರಿಸ್ಕೊಳ್ಳಿರಿ.
ಅಬ್ಬಾ, ಈಗ ಸ್ವಲ್ಪ ಮನಸ್ಸಿಗೆ ಸಮಾಧಾನವಾಯಿತು. ಪಾರ್ವತಿ, ನಿನ್ನ ಕೈಕಾಲದ ಗುಣವು ಚೆನ್ನಾಗಿದೆ ಪಾರ್ವತಿ, ಚೆನ್ನಾಗಿದೆ. ನೀನು ನೀರು ಕೊಟ್ಟರೆ ಹಾಲು ಕೊಡದಂತೆ, ಹಾಲು ಕೊಟ್ಟರೆ ಅಮೃತವೇ ಕೊಡದಂತೆ.
ರೀ, ಈ ನಿಮ್ಮ ಹೊಗಳಿಕೆ ಮಾತನ್ನು ಸಾಕು ಮಾಡ್ರಿ. ರೀ, ನಮ್ಮ ಎಲಿ ಹೊರಕ್ಕೆ ಹೆಸರು ಕಾಳು ಮತ್ತೆ ಬಿಳಿ ಜೋಳವನ್ನು ಬಿತ್ತೀನಿ ಅಂತ ಹೇಳಿದಿರಲ್ಲ, ಆ ಬೆಳೆ ಹೇಗಿದೆ ರೀ?
ಏನಂತ ಹೇಳಲಿ ಪಾರ್ವತಿ, ಏನಂತ ಹೇಳಲಿ? ಯಾರೋ ಪಾಪಿಷ್ಟರು ಮನಕಾಲ ತಕ್ಕ ಬಂದ ಚಿನ್ನದಂತ ಜೋಳದ ಹೊಲವನ್ನು ರಾತ್ರಾರಾತ್ರಿ ಹರಿಗೆ ಹೋಗಿದ್ದಾರೆ ಪಾರ್ವತಿ, ರಾತ್ರಾರಾತ್ರಿ ಹರಿಗೆ ಹೋಗಿದ್ದಾರೆ.
ಸ್ವಾಮಿ, ಅಯ್ಯೋ ದೇವರೇ, ಏನ್ರಿ ಇದು? ಬೀಜ ಗೊಬ್ಬರ ತಂದು ಹೊಲ ಬಿತ್ತಿದ್ರು ಕೂಡ ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂತೆ ಆಯ್ತಲ್ರಿ ಬಡವರ ಪರಿಸ್ಥಿತಿ.
ಪಾರ್ವತಿ, ಇನ್ನು 2 ತಿಂಗಳು ಕಳೆದಿದ್ದರೆ ಚಿನ್ನದಂತ ಬೆಳೆಯು ರನ್ನದ ಮನೆಯಲ್ಲೇ ಇರ್ತಿತ್ತು ಪಾರ್ವತಿ, ರನ್ನದ ಮನೆಯಲ್ಲೇ ಇರ್ತಿತ್ತು. ಲೇ ಮಗನ ರಂಗೇಗೌಡ, ಇದು ನಿನ್ನ ಕೆಲಸ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಸ್ವಾಮಿ, ಆ ರಂಗೇಗೌಡನ ಹಾಕುವ ಇರು ತನಕ ಹೆಣ್ಣಿನ ಶೀಲಕ್ಕೆ ಈ ರೈತರ ಮನೆತನಕ್ಕೆ ತೊಂದರೆ ತಪ್ಪಿದ್ದಲ್ಲ ಸ್ವಾಮಿ, ತೊಂದರೆ ತಪ್ಪಿದ್ದಲ್ಲ.
ಲೇ ಮಗನ ರಂಗೇಗೌಡ, ನನ್ನ ಹೊಲದ ಬೆಳೆಯನ್ನು ಹರಗಿಸಿದಂತೇಳಿ ಬಹಳ ಖುಷಿ ಪಡಬೇಡ. ನನ್ನ ಮಂತ್ರ ಶಕ್ತಿಯಿಂದ ನಿನ್ನ ಕುತಂತ್ರ ಬುದ್ಧಿಗೆ ಕೊಡಿವಾಣ ಹಾಕಿ ಬಿಡುವೆನು.
ಸ್ವಾಮಿ, ಈ ನಮ್ಮ ಕಷ್ಟ ನೋಡ್ಬಾರ್ದು ಅಂತ ಆ ದೇವರು ಕಲ್ಮೂರ್ತಿಯಾಗಿ ಕುಂತಿದ್ದಾನ್ರಿ, ನಮ್ಮ ಕಷ್ಟವನ್ನು ನೋಡೋದಿಲ್ಲ. ಅಪ್ಪ ತಂದೆ ನರಸಿಂಹಸ್ವಾಮಿ, ಆ ರಂಗೇಗೌಡನ ಶಿಕ್ಷಿಸು ಅಪ್ಪ, ಅಂತ ಪಾಪಿಯನ್ನು ಶಿಕ್ಷಿಸು ಸ್ವಾಮಿ.
ಸಮಾಧಾನ ಮಾಡಿಕೊ ಪಾರ್ವತಿ, ಸಮಾಧಾನ ಮಾಡಿಕೊ. ಹುಟ್ಟಿಸಿದ ದೇವರು ಹುಲ್ಲನ್ನು ತಿನ್ನಿಸುವುದಿಲ್ಲ. ಸಂಕಟ ಬಂದಾಗ ವೆಂಕಟ ರಮಣೆ ಗತಿಯಂತೆ ಭಕ್ತರನ್ನು ರಕ್ಷಿಸು, ದುಷ್ಟರನ್ನು ಶಿಕ್ಷಿಸದೆ ಬಿಡಲಾರನು ನನ್ನ ತಂದೆ ನೀಲಕಂಠ.
ಸ್ವಾಮಿ, ಮಳೆ ಇಲ್ಲದೆ ಈ ಬಡವರ ಬದುಕು ಕಣ್ಣೀರಲ್ಲಿ ಕೈ ತೊಳೆಯಂತಾಗಿದೆ ರೀ, ಕಣ್ಣೀರಲ್ಲಿ ಕೈ ತೊಳೆಯಂತಾಗಿದೆ.
ಬರಗಾಲದ ಭವನಿಗೆ ಭೂಮಿ ತತ್ತರಿಸಿ ಹೋಗಿದೆ ಪಾರ್ವತಿ, ಭೂಮಿ ತತ್ತರಿಸಿ ಹೋಗಿದೆ. ಅದೇ ರೀತಿ ಕರುಣೆ ಎಂಬ ಮಹಾಮಾರಿಗೆ ಇಡೀ ಜಗತ್ತವೇ ತತ್ತರಿಸಿ ಹೋಗಿದೆ ಪಾರ್ವತಿ, ಇಡೀ ಜಗತ್ತವೇ ತತ್ತರಿಸಿ ಹೋಗಿದೆ.
ಹೌದು ಸ್ವಾಮಿ, ಕರೋನಾ ಅನ್ನೋದು ಮಹಾಮಾರಿ, ಮಹಾರೋಗ ಅದು. ಅದಕ್ಕಾಗಿ ನಮ್ಮ ಹಳ್ಳಿ ಜನರೆಲ್ಲ ಮೂಗಿಗೆ ಮಾಸ್ಕು ಆಕ್ಷನ್ ಹಾಕಿಕೊಳ್ತಾ ಇದ್ದಾರೆ.
ಬಬಲಾದಿ ಅಜ್ಜವರ ಮಾತು ವಾಕ್ಯ ಕರೆ ಆಯಿತು ಪಾರ್ವತಿ, ವಾಕ್ಯ ಕರೆ ಆಯಿತು. ಎಲ್ಲರ ಬಾಯಿಗೆ ಬಾಜಾಳಿಗೆ ಬರ್ತಂತಂತೇಳಿ ಎಚ್ಚರೆಂಬ ಸಂದೇಶವನ್ನು ಅಂದೇ ಸಾರಿ ಹೇಳಿದರು.
ಸ್ವಾಮಿ, ಅವರ ಮಾತು ಎಂದಿಗೂ ಸುಳ್ಳಾಗೋದಿಲ್ಲ ರೀ, ಬರೀದ ಲಿಖಿತ ರೀ ಅವರ ಮಾತು.
ನಿಜ ಪಾರ್ವತಿ, ಬಬಲಾದಿ ಭಗವಂತ ಸದಾಶಿವ ಮುತ್ತರು ಅವತಾರ ಪುರುಷರು ಸಾಕ್ಷಾತ್ ದರಗಳಿಗೆ ಬಂದ ಭಗವಂತ ಬಬಲಾದಿ ಅಜ್ಜವರು.
ಸ್ವಾಮಿ, ನಾವು ನಾಳೆನೆ ಹೋಗಿ ಆ ಸಿದ್ಧಾರ್ಥ ಮುತ್ತನವರು ಆಶೀರ್ವಾದ ಪಡೆದುಕೊಂಡು ದರ್ಶನ ಪಡೆದುಕೊಂಡು ಬರೋಣ, ಬನ್ನಿರಿ ಹೋಗೋಣ.
ಸೀತಿ ಮಣಿ ಸಿಕ್ಕೋತೈತಿ, ಬಬಲಾದಿ ಬಬ್ಬೆ ಹೊಡಿದೈತಿ. ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಬೆಂಕಿ ಬಬಲಾದೇಶರ ಗಂಡ ಅದೇ ಅಬ್ಬರಿಸಿ ಹೇಳಿದರು ಪಾರ್ವತಿ. ಅವರ ದರ್ಶನ ಪಡೆದು ಧನ್ಯರಾಗೋಣ.
ಸ್ವಾಮಿ, ಕಡು ಬಡವರಿಗೆ ಆದ್ರೆ ಸೀಟಿ ಕುಂದಿರಿಸಿಕೊಡುತ್ತೇನೆ ಅಂತ ಹೇಳಿದ್ರಲ್ಲ, ನಮ್ಮ ಹೊಲಕ್ಕೆ ಏನಾತ್ರಿ ಅದು ಅಪ್ಲಿಕೇಶನ್ ಹಾಕಿದ್ದು?
ಪಾರ್ವತಿ, ನಮ್ಮ ಹೊಲಕ್ಕೆ ಬೋರು ಹಾಕಿಸಿಕೊಳ್ಳುವಂತೆ ಹೇಳಿ ಮುಂಜರಾಗಿ ಬಂದಿತ್ತು. ಆದರೆ ಆ ಕುತಂತ್ರ ರಂಗೇಗೌಡ ನನ್ನ ಹೆಸರನ್ನು ಕೀಳಿಸಿ ತನ್ನ ಹೊಲದಲ್ಲಿ ಬೋರ್ ಹಾಕಿಸಿಕೊಂಡ ಬಿಟ್ಟ ಪಾರ್ವತಿ, ಬೋರ್ ಹಾಕಿಸಿಕೊಂಡ ಬಿಟ್ಟ.
ಸ್ವಾಮಿ, ಇಲೆಕ್ಷನ್ ಟೈಮ್ನೊಳಗೆ ನಿಮ್ಮ ಊರಿಗೆ ನೀರಿನ ವ್ಯವಸ್ಥೆ ಮಾಡ್ತೀನಿ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಡ್ತೀನಿ ಅಂತ ಜನರನ್ನು ಮರಳು ಮಾಡಿ ಆರಿಸಿ ಬರ್ತಾರೆ ಆ ರಾಜಕೀಯರ್ನರುಗಳು.
ಮೊದಲು ಕೊಟ್ಟು ಕಿತ್ತು ತಿನ್ನು ಹದ್ದುಗಳೆಂದರೆ ಅದು ರಾಜಕೀಯದವರ ಮಾತ್ರ ಪಾರ್ವತಿ. ರೈತ ಮತದ ಬಾಂಧವರೇ, ನೋಟಿಗಾಸೆ ಪಡೆದೆ ಒಬ್ಬ ಒಳ್ಳೆ ವ್ಯಕ್ತಿಯನ್ನ ಓಟು ಹಾಕಿ ಹಾರಿಸಿತು ಮನ್ನಿ ಅಂದಾಗ ನಮ್ಮ ಗ್ರಾಮ ಉದ್ಧಾರ ಆಗುವುದು.
ಸ್ವಾಮಿ, ಅಂದಾಗ ಈ ನಮ್ಮ ಗ್ರಾಮ ಯಾವಾಗ್ರಿ ಉದ್ಧಾರ ಆಗೋದು?
ರಂಗೇಗೌಡನಂತ ರಾವಣ ರೌತಾಸುರ ಇರವರೆಗೂ ಯಾವ ರೈತರ ಮನಸ್ಸಿಗೆ ಸಮಾಧಾನ ಇಲ್ಲ ಪಾರ್ವತಿ, ಸಮಾಧಾನವಿಲ್ಲ. ಮಾಡಿದ್ದುಣ್ಣು ಮಾರಯ್ಯ, ಬಡವರ ಶಾಪ ಅವನಿಗೆ ತಟ್ಟದೆ ಬಿಟ್ಟಿದ್ದಲ್ಲ ಪಾರ್ವತಿ, ಬಿಟ್ಟಿದ್ದಲ್ಲ. ಪಾರ್ವತಿ, ಬಾಯಲ್ಲಿ.
ಯಾಕ್ರಿ, ಏನ್ರಿ ಅದು?
ನಾವು ಮದುವೆ ಆಗಿ 10 ವರ್ಷ ಕಳೆದರೆ ನಮ್ಮ ಮಡಲಲ್ಲಿ ಮಗವಿನ ಲಾಲೆಯ ಜೋಗಳ ಹಾಡು ಕೇಳುವ ಭಾಗ್ಯ ದೇವರು ಬರದಿಲ್ಲಂತೆಯೇ ಕಾಣುತ್ತದೆ.
ಸ್ವಾಮಿ, ಪ್ರತಿನಿತ್ಯ ಆ ದೇವರ ಪೂಜೆ ಮಾಡ್ತಾ ಇದ್ದೇರಿ, ಆದ್ರೆ ಆ ದೇವರಿಗೆ ನಮ್ಮ ಮೇಲೆ ಕರುಣೆ ಬರೋದಿಲ್ಲ ರೀ.
ಪಾರ್ವತಿ, ಪಾರ್ವತಿ, ನಿನ್ನ ಮಧುರ ಧ್ವನಿಯಿಂದ ಒಂದು ಇಂಪಾದ ಗೀತೆಯನ್ನು ನುಡಿಸಬಾರದಕ್ಕೆ?
ಆಗ್ಲಿ ರೀ, ನೀವು ರವಿಚಂದ್ರ ತನ ಪ್ರೇಮ ಲೋಕದಲ್ಲಿ ರಸಿಕರು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗ. ಆಹಾ, ಓಹೋ.
ಪಾರ್ವತಿ, ನನಗೆ ರೈತರ ಸಲುವಾಗಿ ರೈತ ಸಂಘಿನ ಮೀಟಿಂಗ್ ಇದೆ. ನಾನು ಬೆಳಗಾವಿ ವಿಧಾನಸಭೆಗೆ ಹೋಗಬೇಕು. ಪಾರ್ವತಿ ಮನೆಯಲ್ಲೇ ಒಬ್ಬಳೇ ಇರುವಳು, ಮನೆ ಕಡೆ ಜೋಪಾನ.
ಆಗ್ಲಿ ರೀ, ಬೇಗನ ಹೋಗಿ ಬಂದ್ಬಿಡಿ ಸ್ವಾಮಿ.
ಪಾರ್ವತಿ, ಬಾಯ್, ಟಾಟಾ.
ಈ ರಂಗೇಗೌಡ ರಂಗಿನಾಟ ರಾಜಕೀಯ ಚದುರಂಗದಲ್ಲಿ ಅಲ್ಲ. ನನ್ನ ಪಟ್ಟ ಧರಿಸಿದ ಪಾರ್ವತಿ ಅರಗಿನಿ ಅರಮನೆಯಲ್ಲಿ. ಪಾರ್ವತಿ, ನನ್ನ ಮುದ್ದು ಗೊಂಬೆ ಪಾರ್ವತಿ.
ಯಾರದು? ಹೋಹೋ, ನಮ್ಮೂರಿನ MLA ಗೌಡ್ರು ರಂಗೇಗೌಡರು ನಮ್ಮ ಮನೆ ಕಡೆ ಬಂದ ಕಾರಣ ಕೇಳ್ಬಹುದೇ?
ಪಾರ್ವತಿ, ಬಡತನದಲ್ಲಿ ಬೆಳಲು ಬೆಂದು ಬೇಸತ್ತು ಬೇಜಾರದಲ್ಲಿರುವೆ. ನನ್ನ ಅರಮನೆಗೆ ಗುಟ್ಟಾಗಿ ಬಾ, ಸುಟ್ಟರ ಸುಡದಟ್ಟು ಆಸ್ತಿಗೆ ಪಟ್ಟಧರಿಸಿ ಮಾಡುವೆ.
ಏ ಗೌಡ, ಬಾಯಿ ಬಿಗಿ ಹಿಡಿದ ಮಾತನಾಡು. ನಾನು ಒಬ್ಬರ ಸತ್ತು ಪರರು ಸತ್ತಲ್ಲ ಅಂತ ಕೇಳಿಲ್ವಾ ನೀನು?
ಪಾರ್ವತಿ, ನಿನ್ನ ಕಣ್ಣಾಕ್ಷರ ಕಣ್ಣಿಗೇ ನಿದ್ದಿಲ್ಲ, ನನ್ನ ಮನಸ್ಸು ಸುದ್ದಿಲ್ಲ. ನಿನ್ನ ಮುದ್ದಾಡಲು ಪಟ್ಟನಾಗಿ ಹುಚ್ಚನಾಗಿ ಎಳೆಯುತ್ತಿರುವೆ. ನನ್ನ ಮನದಿಚ್ಛೆ ಈಡೇರಿಸುವ.
ಏ ಗೌಡ, ಲೂಜು ಮಾತು ಕೇಳಿ ಬೀಜ ಕಾಮದ ಬೀಜ ಬಿತ್ತಲು ಬಂದಿದ್ದೆ ಆದ್ರೆ ನಿನ್ನ ಹಾಯ್ವಜು ಕೀಳ್ತಾರೆ ನನ್ನ ಮೈದುನರರು.
ತಲೆ ಮೇಲೆ ಕೆಂಪ ರೋಜ ಇಟ್ಟುಕೊಂಡು ಹುಡುಗರ ಮನಸ್ಸು ಚೀಜ್ ಮಾಡುವ ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಹೆಣ್ಣು ಪತಿರತಿ ಅಂತ ಪೋಜು ಕೊಡುವ ಪಡ್ಡೆ ಹುಡುಗಿಯ ಪಾರ್ವತಿ, ನಿನ್ನ ಬಿಡ್ತೇನಾ?
ಏ ಗೌಡ, ಎಲ್ಲರೂ ಜನರು ನಿನ್ನನ್ನು ದೇವರು ಅಂತ ತಿಳ್ಕೊಂಡಿದ್ದಾರೆ. ನೀನ್ ಇಂಥ ನೀಚ ಕೆಲಸ ಮಾಡಿದ್ದು ಈ ಜನರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನ ಚೌಡೆ ಕಟ್ಟೆ ಕಟ್ಟಿ ಚಪ್ಪಲಿ ಹೇಟು ಕೊಡ್ತಾರೆ ಈ ನಮ್ಮ ಸಮಾಜ ಜನರು.
ಏ ಬೇಟೆ ದೇವರು, ಶಿವನಿಗೆ ಗಂಗೆ ಬೇಕು, ಗೌರಿನೂ ಬೇಕು, ಶ್ರೀಕೃಷ್ಣನಿಗೆ ರಾಧನು ಬೇಕು, ರುಕ್ಮಿಣಿನೂ ಬೇಕು, ನನಗೆ ನೀನು ಬೇಕು ಪಾರ್ವತಿ, ನೀನು ಬೇಕು.
ಏ ಗೌಡ, ಈ ಕಾಮದ ಆಸೆ ಹುಚ್ಚನ್ನು ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಮೈದನರು ಬಂದು ನಿನ್ನ ರುಂಡ ತೆಗೆದು ಈ ನಿನ್ನ ರುಂಡಡಿದ ಫುಟ್ಬಾಲ್ ಆಡ್ತಾರೆ, ಬಲು ಹುಷಾರ್.
ಸುತ್ತಲೂ ಯಾರು ಇಲ್ಲದ ಸಮಯ ಸಾಧಿಸಿ ಬಂದಿರುವೆ ಸಾಧು ಶಿರೋಮಣಿ, ಬೇಗನೆ ನನ್ನವಳು ಆಗಿಬಿಡು ಪಾರ್ವತಿ. ನಿನ್ನ ಪ್ರೀತಿಗೆ ತೆರೆದಿರುವೆ ಹೃದಯದ ಸಿಂಹಾಸದ ಅರಮನೆ.
ಏ ಗೌಡ, ಹಣದಾಸಕ್ಕಾಗಿ ಮಾನ ಮರ್ಕೊಳ್ಳೋ ಹೇಸಿ ಹೆಣ್ಣಲ್ಲ ಈ ಪಾರ್ವತಿ. ಸೋಮ್ನೆ ಭಯ ಮೆಚ್ಕೊಂಡು ಹೊರಟೋಗೋ ಇಲ್ಲಿಂದ.
ಜೀನ್ಸ್ ಪ್ಯಾಂಟ್ ತೊಟ್ಟು ರೊಮ್ಯಾನ್ಸ್ ಮಾಡುವ ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಎನ್ನು ಗಂಡದ ಗರ್ತಿ ಎಂದು ಗರ್ವ ಮಾಡುವ ನಿನ್ನ ಬಿಡ್ತೀನ ಪಾರ್ವತಿ? ಯೌವನದ ಪ್ರಾಯ ಸರಿಸಿ ವಾಸ ಗಾಯ ಮಾಡಿಬಿಡುವೆ.
ಬೇಡ ಗೌಡ್ರೆ, ನನ್ನ ಹತ್ರ ಬರಬೇಡಿ. ನೋಡಿ, ನಾನು ನಿಮ್ಮ ಸ್ವಂತ ತಂಗಿ ಅಂತ ತಿಳಿದು ಬಿಟ್ಟು ಬಿಡಿ ಗೌಡ್ರೆ.
ತಂಗಿ? ಅಕ್ಕ ಪಕ್ಕದಲ್ಲಿರುವ ಅಕ್ಕ ತಂಗಿ ಅಂತ ಕಂಡರೆ ತೂಕಡಿರಲೇ ಪರ. ಬೇಗನೆ ಒಲಿದು ಬಂದರೆ ನಿನಗೆ ಪುತ್ರ ಭಾಗ್ಯ ಕೊಡುವೆ. ಎಲ್ಲ ಹೋದರೆ ನಿನ್ನ ಗಂಡನ್ನು ಸಾಯಿಸಿ ನಿನ್ನ ಸೌಭಾಗ್ಯ ತೆಗೆದು ಬಿಡುವೆ.
ಗೌಡ್ರೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಗಂಡನು ಏನು ಮಾಡ್ಬೇಡಿ ಅಂತ ಬೇಡ್ಕೊಂತಾಳೆ ಅಂತ ತಿಳ್ಕೊಂಡಿದ್ದೇನೋ ಈ ಹೆಣ್ಣು? ಏ ಗೌಡ, ನಿನಗೆ ತಾಕತ್ ಅನ್ನೋದು ಇದ್ದಿದ್ದೇ ಆದ್ರೆ ನನ್ನ ಗಂಡನ ಮುಟ್ಟು ನೋಡು. ನಿನ್ನಂತ ಬಲಿ ತಗೊಳಕಂತೆ ಹುಲಿ ಅಂತ ತಮ್ಮಂದ್ರನ್ನು ಇಬ್ಬರು ಸಾಕಿದ್ದಾನೆ.
ಹೆಣ್ಣಿಗೆ ಆಟ ಇರಬಾರದು, ಗಂಡಿಗೆ ಚಾಟ ಇರಬಾರದು. ಶಕ್ತಿನ ಪಾರ್ವತಿ, ನನ್ನ ತೋಳ ತಕ್ಕಿಗೆ ಬಂದು ಸುಖ ಉಣಿಸುವೆಯಾ? ಇಲ್ಲ, ಹೊತ್ತ ನೋಡಿ ಹೊತ್ತ ಹಾಕಿ ಅತ್ಯಾಚಾರ ಮಾಡಿಬಿಡಲಿ.
ಏ ಗೌಡ, ಬಿಡ ನನ್ನ ಸೆರಗನ್ನು. ನೋಡು, ನೀ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಈಗಲೇ ನನ್ನ ಮೈದನರು ಮನಸ್ಸು ಮಾಡಿದರೆ ನನ್ನ ಮೈದನ ಕರಗಳೇ ನಿನ್ನ ಮರಣ.
ಕಣ್ಣಿಗೆ ಮಸ್ತ ಕಾಣುವ ನಿನ್ನ ಬೆಸ್ತನಾಗಿ ಬಲೆ ಬೀಸಿ ನನ್ನ ಯೌವನ ಸುಸ್ತು ಮಾಡಿ ನನ್ನ ಕಾಮದ ಹಸ್ತದಿಂದ ನಿನ್ನ ಕೆರೆಯಲ್ಲಿ ಮಿಂಚಿನಂತೆ ಮೀನಾ ಜಿಗಿಸಲೇಬೇಕು. ಬಾರೇ ಬಲ್ ಬಲ್ ಬಾ.
ಕಂಡೆ ಎಂದು ಕಾಣದ ಕೈಲಾಸ. ಪಾರ್ವತಿ, ಶೀಲ ಕಳೆದುಕೊಂಡ ನಿನಗೆ ವನವಾಸ. ಇಂದಿಗೆ ಪೂರವಾಯಿತು ನಾನು ಬಂದ ಕೆಲಸ.
ಅಮ್ಮ, ತಾಳಲಾರೆ ದೇವಿ, ಈ ವೇದನೆಯನ್ನು ತಾಳಲಾರೆ. ಅಮ್ಮ, ನಾವು ಏನು ತಪ್ಪು ಮಾಡಿದ್ವಿ ಅಂತ ಈ ಬಡವರನ್ನು ಎಡೆ ಬಿಡದೆ ಕಾಡ್ತಾ ಇದೀಯಾ ದೇವಿ, ಕಾಡ್ತಾ ಇದೀಯಾ? ಹೇಳಮ್ಮ, ಹೇಳು. ಈ ನಮ್ಮ ಸುಂದರವಾದ ಸಂಸಾರದಲ್ಲಿ, ಈ ನಮ್ಮ ಸುಂದರವಾದ ಸಂಸಾರದಲ್ಲಿ ವಿಷವಾಗಿ ಈ ಸರಪನ್ನು ಕಳಿಸಿ ನಮ್ಮ ಬಾಳನ್ನೇ ಹಾಳು ಮಾಡಿಬಿಟ್ಟಿಲ್ಲ ತಾಯಿ, ನಮ್ಮ ಬಾಳನ್ನೇ ಹಾಳು ಮಾಡಿಬಿಟ್ಟೆ. ಇಲ್ಲ, ಈ ನನ್ನ ಮಕ್ಕಳನ್ನು ನನ್ನ ಮೈದನರಿಗೆ, ನನ್ನ ಗಂಡನಿಗೆ ಹೇಗೆ ತೋರಿಸ್ಲಿ? ಬದುಕಬಾರ್ದು, ನಾನು ಬದುಕಬಾರ್ದು. ಆದ್ರೆ ನಾನು ಸತ್ತು ಹೋದ್ರೆ ಈ ಪಾಪಿಯನ್ನು, ಈ ಪಾಪಿ ಭೂಮಿ ಮೇಲೆ ಬದುಕ್ತಾನೆ. ನನ್ನಂತ ಎಷ್ಟು ಹೆಣ್ಣು ಮಕ್ಕಳು ಬಾಳು ಹಾಳಾಗುತ್ತೆ. ಎಲ್ಲ ಬದುಕ್ಬೇಕು, ನಾನು ಬದುಕಿ ಇಂಥ ಪಾಪಿಷ್ಟರ ಬಲಿ ನಾನು ತೆಗೆದುಕೊಳ್ಳಲೇಬೇಕು. ಹೌದು.
ಹೆಣ್ಣಿನ ಪಾಲಿನಾಗ ತಂಗಿ.
ಸುನಾಮಿ ಸುಟ್ಟುಗಳಲ್ಲಿ ಪ್ರಳಯ ಬಂದ್ರೆ ಒಂದು ಭಯ ಇರುತ್ತೆ. ಆದ್ರೆ ಅಂಡರ್ ವರ್ಲ್ಡ್ ಚತುರ ಚಾಣಕ್ಯ ಚಕ್ರವರ್ತಿ ಎಂಟ್ರಿ ಕೊಟ್ಟರೆ ಒಂದು ಹವಾ ಇರುತ್ತೆ. ನೈಟ್ ಕ್ಲಬ್ ಅಂದ ಮೇಲೆ ಒಂದು ಡ್ಯಾನ್ಸ್ ಇರುತ್ತೆ. ಸಿಗರೇಟ್ ಹಸಿದ್ರೆ ಒಂದು ಕ್ಯಾನ್ಸರ್ ಬರುತ್ತೆ. ನಾನು ಗುಡಿಗೆ ಅರ್ಪಣೆ ಮಾಡಿದ್ರೆ ಸಾಕು, ರಿಯಲ್ ಎಸ್ಟೇಟ್ ಬಿಲ್ಡಿಂಗ್ ಎಗರಿ ಹೋಗುತ್ತೆ. I am the villain, I am the villain.
मुझे पहचानो कहाँ थी?